Chikkaballapur ಅಂದ್ರೆ ಸಿಲ್ಕ್ ಮಿಲ್ಕ್ ಸೇರಿದಂತೆ ಫಲಪುಷ್ಪ ಗಿರಿಧಾಮಗಳ ನಾಡು ಎಂದೇ ಖ್ಯಾತಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಹೂ ಬೆಳೆಗೆ ಖ್ಯಾತಿಯಾಗಿದ್ದಾರೆ. ಮೇರಾಬುಲ್ ರೋಸ್, ಸೇವಂತಿ, ಕನಕಾಂಬರ, ಚೆಂಡು, ಸುಗಂಧರಾಜ ಸೇರಿದಂತೆ ತರಹೇವಾರಿ ಹೂಗಳನ್ನೇ ಬೆಳೆದು ಬದುಕು ಕಟ್ಟಿಕೊಂಡಿದ್ದಾರೆ. ಇನ್ನು ಕೆಲವು ದಿನಗಳಿಂದ ಹೂಗಳ ಬೆಲೆಯಲ್ಲಿ ತೀವ್ರ ಕುಸಿತ ಕಂಡಿತ್ತು. ಇದರಿಂದ ರೈತರು ಯಾಕಾದ್ರೂ ಹೂ ಬೆಳೆದವು ಎಂದು ನೊಂದುಕೊಂಡಿದ್ರು. ಆದರೆ ಈಗ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹೂಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಕೆಜಿ ಸೇವಂತಿಗೆ ನೂರು ರೂಪಾಯಿ, ಕೆಜಿ ರೋಸ್ಗೆ ನೂರರಿಂದ ನೂರೈವತ್ತು, ಕೆಜಿ ಮಲ್ಲಿಗೆಗೆ ಐನೂರು ರೂಪಾಯಿ ಸೇರಿದಂತೆ ಎಲ್ಲ ಹೂಗಳಿಗೆ ಬೆಲೆ ಬಂದಿದೆ. ಇದರಿಂದ ರೈತರು ದಿಲ್ ಖುಷಾಗಿದ್ದಾರೆ.
ಅಂತ ವಿಜಯಪುರ ಹೋಬಳಿ, ದೇವನಹಳ್ಳಿ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಪುರ ನಮ್ಮದು. ಇಷ್ಟು ದಿನನೂ ಒಂದು ಒಂದೂವರೆ ತಿಂಗಳಿಂದನೂ ಭಾರಿ ಕಡಿಮೆನೇ, ಹೂವಿನ ಬೆಲೆ ಏನು ಇರಲಿಲ್ಲ, ಕುಸ್ತೋಗಿತ್ತು. ಈಗ ಒಂದು ಮೂರು ನಾಲ್ಕು ದಿವಸದಿಂದ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಹೂವನ್ನು ಪರವಾಗಿಲ್ಲ, ಮೀಡಿಯಮ್ ರೇಟು, ಅದರಲ್ಲೂ ಏನು ಹೆಚ್ಚಿಗೆ ಏನು ರೈಸ್ ಆಗಿಲ್ಲ. ಶಾಮಂತಿ ಎಲ್ಲನೂ ಸೆಂಟೆಲ್ಲೆಲ್ಲನೂ ಎಂಬತ್ತು ತೊಂಬತ್ತು ನೂರು ರೂಪಾಯಿ ಹೋಗಿದೆ. ಇದಕ್ಕೆ ಮುಂಚೆ ಐವತ್ತು ಅರವತ್ತು ರೂಪಾಯಿ ಇತ್ತು. ಈಗ ರೋಸ್ ಎಲ್ಲನೂ ನೂರ ಇಪ್ಪತ್ತು ರೂಪಾಯಿ ಹೋಗಿದೆ ಇವತ್ತು. ಇಷ್ಟು ದಿನ ಅದು ಕಡಿಮೆ ಇತ್ತು. ಎಲ್ಲ ಹೂನು ಹಬ್ಬಕ್ಕೋಸ್ಕರ, ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಸ್ವಲ್ಪ ರೈಸ್ ಆಗಿದೆ. ಇರೋದ್ರಲ್ಲಿ ಬೇಕಿನ್ನ ರೈತರಿಗೆ ಮೊನ್ನೆಲ್ಲ ನಷ್ಟ, ಜಾಸ್ತಿ ನಷ್ಟ ಆಗಿದೆ. ಇರೋದ್ರಲ್ಲಿ ಹಬ್ಬಕ್ಕೆ ಸ್ವಲ್ಪ ಮೂವ್ಮೆಂಟ್ ಆಗಿದೆ. ಇರೋದ್ರಲ್ಲಿ ಎರಡು ದಿನದಿಂದ ಸಂತಸ, ಅದರಿಂದ ಎರಡು ತಿಂಗಳಿಂದ ನೋವಾಗಿದೆ. ಈಗ ಎರಡು ದಿನದಿಂದ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು.
ಇನ್ನು ಚಿಕ್ಕಬಳ್ಳಾಪುರದ ಹೂಗಳು ಕಲರ್, ಗುಣಮಟ್ಟ, ಶೈನಿಂಗ್ ಇರುತ್ತದೆ. ಇದರಿಂದ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಬೆಳೆಯುವ ಹೂಗಳಿಗೆ ದೇಶಾದ್ಯಂತ ಬೇಡಿಕೆ ಇದೆ. ಇದರಿಂದ ಕಳೆದ ಮೂರು ದಿನಗಳಿಂದ ವಿವಿಧ ರಾಜ್ಯಗಳ ಹೂವರ್ತಕರು ಮುಗಿಬಿದ್ದು ಕೇಳಿದಷ್ಟು ಹಣ ನೀಡಿ ಹೂ ಖರೀದಿಯಲ್ಲಿ ತೊಡಗಿದ್ದಾರೆ.
ಹೂಗಳ ಬೆಲೆಗಳು ಸ್ವಲ್ಪ ಹೆಚ್ಚಾಗಿರೋದ್ರಿಂದ ರೋಸ್ ಹೂವು ಬಂದ್ಬಿಟ್ಟು ನೂರರಿಂದ ನೂರ ಮೂವತ್ತು ರೂಪಾಯಿ, ಚಾಮಂತಿಗೆ ಬಂದ್ಬಿಟ್ಟು ಐವತ್ತರಿಂದ ಎಂಬತ್ತು ರೂಪಾಯಿ, ಚೆಂಡು ಹೂವು ಬಂದ್ಬಿಟ್ಟು ಇಪ್ಪತ್ತರಿಂದ ನಲ್ವತ್ತು ರೂಪಾಯಿವರೆಗೂ ನಡೀತಾ ಇದೆ. ಮತ್ತು ಚ ಕನಕಾಂಬರ ಮತ್ತು ಮಲ್ಲಿಗೆ ಹೂವು ಇವೆಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೆ ಜಿ ಇದೆ. ರೈತರ ಮುಖದಲ್ಲಿ ಸ್ವಲ್ಪ ಸಂತೋಷದ ಕಳೆ ಇರ್ತೈತೆ. ವ್ಯಾಪಾರಸ್ಥರಿಗೂ ಪರವಾಗಿಲ್ಲ, ಯಾಕೆಂದರೆ ಚಬ್ಬಿ ಚೆನ್ನಾಗಿದೆ ಓಡಾಡೋಕ್ಕೆ, ಹೆಂಗಸರು ಎಲ್ಲ ವ್ಯಾಪಾರ ಮಾಡೋಕ್ಕೆ, ಬೇವು ಬೆಲ್ಲ ಜೊತೆಗೆ ಕಬ್ಬು ಎಲ್ಲ ಜೊತೆಗೆ ಹೂಗಳು ಕೂಡ ವ್ಯಾಪಾರ ಮಾಡಿಕೊಂಡು ದನಗಳ ಜಾತ್ರೆ ಎಲ್ಲ ಮಾಡಿಕೊಂಡು ಆರಾಮಾಗಿ ಎಲ್ಲರೂ ಸಂತೋಷವಾಗಿದ್ದಾರೆ ಅಂತ ಹೇಳ್ಬಿಟ್ಟು ರೈತರಿಗೂ ಒಳ್ಳೆ ಬೆಲೆಗಳು ಬರ್ತಾ ಇದೆ ಅಂತ ಸಂತೋಷವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ವಿ.
ಒಟ್ಟಾರೆ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದ ಹೂಗಳಿಗೆ ಬೆಲೆ ಇಲ್ಲ ಅಂತ ರೈತರು ಅಳಲು ತೋಡಿಕೊಂಡಿದ್ರು. ಆದರೆ ಈ ಬಾರಿಯ ಸಂಕ್ರಾಂತಿಗೆ ಹೂಗಳಿಗೆ ಡಿಮ್ಯಾಂಡ್ ಬಂದಿದ್ದು ಹೂ ಬೆಳೆದ ರೈತರ ಕೈಗೆ ಜಣ ಜಣ ಕಾಂಚನ ಸೇರುವಂತಾಗಿದೆ. Tadanahalli Ramesh, C T V news, Chikkaballapur.